ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಪರೀಕ್ಷಾ ತಯಾರಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇನ್ನು ಕೇವಲ ಇಪ್ಪತ್ತೈದು ದಿನಗಳು ಮಾತ್ರ ಬಾಕಿ ಉಳಿದಿದೆ. ಸೊ ಈ ಒಂದು ಇಪ್ಪತ್ತೈದು ದಿನಗಳಲ್ಲಿ ನಾವು ಏನನ್ನ ಓದಬೇಕು, ಹೇಗೆ ಓದಬೇಕು, ಓದಬೇಕಾದ್ರೆ ಏನೋ ಕೂಡ ಟೈಮ್ ಟೇಬಲ್ ಹೇಗಿರ್ಬೇಕಾಗುತ್ತೆ, ಸೀಕ್ರೆಟ್ಸ್ ಏನು, ಸ್ಟ್ರಾಟಜಿಸ್ ಏನು, ಜೊತೆಗೆ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟನ್ನೇ ಯಾವ ರೀತಿಯಾಗಿ ನಾವು ಓದಬೇಕಾಗುತ್ತೆ, ಇವುಗಳನ್ನೆಲ್ಲ ಒಳಗೊಂಡಂಥ ಇಪ್ಪತ್ತೈದು ದಿನಗಳ ಸ್ಟಡಿ ಟಿಪ್ಸ್ ಏನಿರಬೇಕು, ಹೇಗಿರಬೇಕು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ತಪ್ಪದೆ ನೋಡಿ. ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್, ಯಾರೆಲ್ಲ ಅನೇಕ ಜನ ಈಗ ತಾನೇ ಅಂದ್ರೆ ಎಲಿಜಿಬಲ್ ಆಗಿರ್ತೀರಾ, ಬುಕ್ಕೇ ಮುಟ್ಟಿರಲ್ಲ, ಈಗ ತಾನೇ ಬುಕ್ ಮುಟ್ತಾ ಇರ್ತೀರಾ, ನೀವು ಯಾವ ರೀತಿಯಾಗಿ ಓದಬೇಕಾಗುತ್ತೆ, ಎಷ್ಟನ್ನ ಓದಿದ್ರೆ ಸಾಕಾಗುತ್ತೆ, ಸೊ ಈ ನಿಟ್ಟಿನಲ್ಲಿ ಎಲ್ಲವನ್ನು ಕೂಡ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಹಾಗೆ ಅನೇಕ ಜನ ಮೊದಲಿಂದಲೂ ಕೂಡ ಓದ್ತಾ ಇದ್ದೀರಾ, ಈ ಒಂದು ರಿವಿಷನ್ ಟೈಮಲ್ಲಿ ನೀವು ಹೆಚ್ಚು ಯಾವುದಕ್ಕೆ ಫೋಕಸ್ ಮಾಡಬೇಕು ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುತ್ತಾ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ತರಗತಿ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ನೇರವಾಗಿ ವಿಷಯಕ್ಕೆ ಹೋಗೋಣ. ತಮಗೆಲ್ಲ ಗೊತ್ತಿದೆ, ಸೊ ವಿ ಎಗೆ ಸಂಬಂಧಪಟ್ಟಂಥದ್ದು ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಸಿಲೆಬಸ್ ಅನ್ನ ಈ ಒಂದು ಪೇಪರ್ ಒನ್ ಪೇಪರ್ ಟು ಏನಿದೆ, ಪತ್ರಿಕೆ ಒಂದು ಪತ್ರಿಕೆ ಎರಡು ಅಂತ ಏನ್ ಕರಿತೀವಿ, ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ಲಿ ನಾವೀಗ ಪ್ರಿಪೇರ್ ಅನ್ನ ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅನೇಕ ವಿಷಯಗಳನ್ನ ಒಳಗೊಂಡಿದೆ. ಪೇಪರ್ ಟೂ ನಲ್ಲಿ ಕಮ್ಯುನಿಕೇಶನ್ ಪೇಪರ್ ಇದೆ, ಓಕೆನಾ? ಅದರಲ್ಲಿ ಕನ್ನಡ ಗ್ರಾಮರ್ ಆಗಿರ್ಲಿ, ಇಂಗ್ಲಿಷ್ ಗ್ರಾಮರ್ ಆಗಿರ್ಲಿ, ಕಂಪ್ಯೂಟರ್ ಜ್ಞಾನ ಆಗಿರ್ಲಿ, ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಇದು ನಿಮಗೆ ಸಿಲೆಬಸ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದನ್ನ ಅನೇಕ ಜನ ಆಲ್ರೆಡಿ ಸುಮಾರು ದಿನಗಳಿಂದ ಓದ್ಕೊಂತ ಬಂದಿದ್ದೀರಾ, ಅನೇಕ ರೀತಿಯಿಂದ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೀರಾ. ಸೊ ಈಗ ಇರುವಂತಹ ಇಪ್ಪತ್ತೈದು ದಿನಗಳಲ್ಲಿ ಏನನ್ನ ಓದಬೇಕು, ಇರುವಂತದ್ದನ್ನ ಯಾವ ರೀತಿಯಾಗಿ ನಾವು ಪ್ಲಾನ್ ಮಾಡಿಕೊಂಡು ಒಂದಿಷ್ಟು ನಾವು ಟಿಪ್ಸ್ ಅನ್ನ ಯೂಸ್ ಮಾಡಿಕೊಂಡು ಇರುವಂತಹ ಮಾಹಿತಿಯನ್ನ ಮತ್ತಷ್ಟು ಹೆಚ್ಚು ಗೈನ್ ಯಾವ ರೀತಿ ಮಾಡ್ಕೊಬೇಕು, ನಾಲೆಡ್ಜ್ ಅನ್ನ ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ವಿಷಯಗಳು ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಾವೇನ್ ಕರಿತಾ ಹೋಗ್ತೀವಿ, ಸಿ ಎ ಅಂತ ಕರಿತಾ ಹೋಗ್ತೀವಿ, ಕರೆಂಟ್ ಅಫೈರ್ಸ್ ಅಂತ ಕರಿತಾ ಹೋಗ್ತೀವಿ. ಸೊ ಇಲ್ಲಿ ಪ್ರಮುಖವಾಗಿ ಸರ್ ಎಷ್ಟನ್ನ ಓದ್ಬೇಕು, ನಾವೇನಾದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕವರ್ ಮಾಡ್ಕೊಬೇಕಾ ಅಥವಾ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕವರ್ ಮಾಡ್ಬೇಕಾ ಅನ್ನೋದಾದ್ರೆ, ಸೊ ಇಲ್ಲಿ ನೋಡಿ ಪ್ರಮುಖವಾಗಿ ಇದು ನಿಮ್ಗೆ ತಮ್ಗೆಲ್ಲ ವಿಷಯ ತಿಳಿದೇ ಇರಲಿ, ಅಂದ್ರೆ ತಿಳಿದಿರುತ್ತೆ ಕಾಮನ್ ಆಗಿ. ಇದು P U C based exam, ಅಂದ್ರೆ ಪಿ ಯು ಸಿ ಮೇಲೆ ಕರೆದಿರುವಂತಹ ಗ್ರಾಮಾಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂತ ಒಂದು ಎಕ್ಸಾಮ್ ಆಗಿರೋದ್ರಿಂದ ನಾವು ಆಲ್ರೆಡಿ ಏನ್ ಮಾಡ್ತಾ ಹೋಗ್ತೀವಿ, ಕೆ ಎ ಎಸ್ ಆಗಿರ್ಲಿ ಅಥವಾ ಮತ್ತೊಂದು ಎಕ್ಸಾಮ್ಗೆ ಆಗಿರ್ಲಿ, ಕೆ ಪಿ ಎಸ್ ಸಿ ನಡೆಸುವಂತ ಎಕ್ಸಾಮ್ಗೆ ಏನಾಗ್ತಾ ಹೋಗುತ್ತೆ, ಕಂಪ್ಲೀಟ್ಲಿ ನೀವು ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ತೆರಡು ಆಗಿರ್ಲಿ, ಎರಡ್ ಸಾವಿರದ ಇಪ್ಪತ್ಮೂರು ಆಗಿರ್ಲಿ, ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಬೇಕಾದ್ರೆ ಅಲ್ಲಿಂದ ಕೂಡ ಪ್ರಶ್ನೆಗಳು ಬಂದ್ಬಿಡ್ತವೆ. ಆದ್ರೆ ಕೆ ಇ ಅವರು ನಡೆಸ್ತಾ ಇರೋದ್ರಿಂದ ಇದು ಸೊ ನಮಗೆ ಸೊ ಈ ಒಂದು ಪಿ ಯು ಸಿ ಬೇಸ್ಡ್ ಆಗಿರೋದ್ರಿಂದ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸೊ ನನ್ನ ಪ್ರಕಾರವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ನೋಡ್ಕೊಳ್ಳಿ ಸಾಕಾಗುತ್ತೆ. ಓಕೆನಾ? ಜನವರಿಯಿಂದ ನೋಡ್ಕೊಂತ ಹೋಗಿ, ಪ್ರಮುಖವಾಗಿ ಜನವರಿಯಿಂದ ಎಲ್ಲವನ್ನು ಕೂಡ ಏನೆಲ್ಲ ಇದೆ, ಸೊ ಮ್ಯಾಗಝೈನ್ ನಿಮ್ಗೆ ಯಾವ್ದು the best ಅನ್ಸುತ್ತೆ ಆ ಮ್ಯಾಗಝೈನ್ಸ್ ರೆಫರ್ ಮಾಡ್ಕೊಂತ ಹೋಗಿ. ಸೊ ನೀವೊಂದು ಏನು ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತದ್ದು ಏನಾದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಹೈಲೈಟ್ಸ್ ನಿಮ್ಗೆ ಇರುತ್ತೆ, ಎರಡು ಮೂರು ಪೇಜಸ್ ಅಲ್ಲಿ ಹೈಲೈಟ್ಸ್ ಇರುತ್ತೆ, ಅಂತವುಗಳನ್ನ ನೋಡ್ಕೊಂತ ಹೋಗಿ ಸಾಕಾಗುತ್ತೆ, ತುಂಬಾ ಬೇಡ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕಂಪ್ಲೀಟ್ಲಿ ಎವ್ರಿ ಮಂತ್ ಸಂಬಂಧಪಟ್ಟಂತ ಕರೆಂಟ್ ಅಫೇರ್ಸ್ ನ ನೋಡ್ಕೊಂತ ಹೋಗಿ. ಸೊ ಯಾವ್ದು the best magazine ಅಂತ ಹೇಳಿದೆ, ಓಕೆನಾ, ಅದು ನೋಡ್ಕೊಂತ ಹೋಗಿ. ಜೊತೆಗೆ ಪ್ರಮುಖವಾಗಿ ಇಲ್ಲಿ ವಿಷಯವನ್ನು ಕೊಟ್ಟಿದ್ದಾರೆ ಅಂದ್ರೆ ದೈನಂದಿನ ಗ್ರಹಿಕೆಯ ವಿಷಯಗಳು, ಜೊತೆಗೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಸ್ಥೂಲ ನೋಟದ ವಿಷಯಗಳು ಅಂತ. ಓಕೆನಾ? ಸೊ ಇಲ್ಲೇನಾಗ್ತಾ ಹೋಗುತ್ತಂದ್ರೆ ಪ್ರಮುಖವಾಗಿ ಈ ಒಂದು ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಸೊ ಇಲ್ಲೇನಾಗ್ತಾ ಹೋಗುತ್ತಂದ್ರೆ ಈಗ ನಮ್ಗೆಲ್ಲ ಗೊತ್ತೇ ಇದೆ, ಅಂದ್ರೆ ಪ್ರಸ್ತಾವನೆಯಿಂದ ಹಿಡ್ಕೊಂಡು ಅಪ್ ಟು ಏನು ಸಂವಿಧಾನೇತರ ಸಂಸ್ಥೆಗಳು ಅಥವಾ ಸಂವಿಧಾನ ಸಂಸ್ಥೆಗಳು ಇವುಗಳಿಗೆ ಸಂಬಂಧಪಟ್ಟಂತೆ ಅಪ್ ಟು ಅಲ್ಲಿವರೆಗೂ ಕೂಡ ಓದ್ಬೇಕಾ ಸರ್ ಅನ್ನೋದಾದ್ರೆ, ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದಿಷ್ಟು ಇರುವಂತಹ ಇಪ್ಪತ್ತೈದು ದಿನಗಳಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಹೆಚ್ಚು ಪಂಚಾಯತ್ ರಾಜ್ ಬಗ್ಗೆ ಹೆಚ್ಚು ಫೋಕಸ್ ಅನ್ನ ಮಾಡಿ. ಓಕೆನಾ? ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ ಹೆಚ್ಚು ಫೋಕಸ್ ಅನ್ನ ಮಾಡ್ತಾ ಹೋಗಿ. ಅದರಲ್ಲೂ ಕೂಡ ತಮಗೆ ಗೊತ್ತಿರುವಂತಹ ಭಾಗ ಭಾಗ ಒಂಬತ್ತಕ್ಕೆ ಸಂಬಂಧಪಟ್ಟದ್ದು ಏನ್ ಬರ್ತಾ ಹೋಗುತ್ತೆ ಪಂಚಾಯತ್ ರಾಜ್, ಹಾಗೆ ಅನುಸೂಚಿ ಹನ್ನೊಂದರಲ್ಲಿ ಬರುವಂತದ್ದು, ಸೊ ವಿಷಯಗಳೇನೆಲ್ಲ ಇರ್ತವೆ ಅವುಗಳೆಲ್ಲ ಕೂಡ ನೋಡ್ಕೊಂತ ಹೋಗಿ. ಪ್ರಮುಖವಾಗಿ ಬರುವಂತಹ ಇಪ್ಪತ್ತೊಂಬತ್ತು ವಿಷಯಗಳು ಬರ್ತವೆ. ಓಕೆನಾ? ಆ ಇಪ್ಪತ್ತೊಂಬತ್ತು ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಸ್ಟಡಿ ಮಾಡ್ತಾ ಹೋಗಿ. ಜೊತೆ ಜೊತೆಗೆ ವಿಧಿ ಏನಾಗುತ್ತೆ two forty three two forty three A ಇಂದ ಹಿಡ್ಕೊಂಡು ಓ ವರೆಗೂ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ನೋಡ್ಕೊಂತ ಹೋಗಿ. ಅವುಗಳ ಆ ಒಂದು ವಿಧಿ ಏನ್ ಹೇಳುತ್ತೆ, ಅವುಗಳ ಕಾರ್ಯ ಏನು ಕಾರ್ಯ ಏನು ಎಲ್ಲವುಗಳಿಗೆ ಸಂಬಂಧಪಟ್ಟಂತ ಸ್ಟಡಿಯನ್ನ ಮಾಡ್ತಾ ಹೋಗಿ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಜೊತೆ ಜೊತೆಯಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತದ್ದು ಒಂದಿಷ್ಟು ಮೂಲಭೂತ ಹಕ್ಕುಗಳ ಬಗ್ಗೆ ಸ್ಟಡಿಯನ್ನು ಮಾಡ್ಕೊಂತ ಹೋಗಿ, ಒಂದಿಷ್ಟು ಪ್ರಮುಖ ತಿದ್ದುಪಡಿಗಳನ್ನ ನೋಡ್ಕೊಳ್ಳಿ, ಪ್ರಮುಖ ಭಾಗಗಳು, ಅನುಸೂಚಿಗಳು ಇವುಗಳ ಬಗ್ಗೆ ಹೆಚ್ಚು ಫೋಕಸ್ ಅನ್ನ ಕೊಡ್ತಾ ಹೋಗಿ. ಓಕೆನಾ? ಮತ್ತೆ ರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಫೋಕಸ್ ಅನ್ನ ಮಾಡಿ. ಸೊ ಇಷ್ಟನ್ನ ಮಾಡಿದ್ರಿ ಅಂತಂದ್ರೆ ಸೊ ಇರುವಂತ ಇಪ್ಪತ್ತೈದು ದಿನಗಳಲ್ಲಿ ಯಾರೆಲ್ಲ ಈಗ ಮೊದಲಿಗೆ ನಾನು ಓದ್ಬೇಕು ಅಂತ ಈಗ ಕೂತ್ಕೊಂಡಿದ್ದೀರಾ ಇಪ್ಪತ್ತೈದು ದಿನಕ್ಕೆ, ಅವ್ರು ಇಷ್ಟನ್ನ ಮಾಡ್ತಾ ಹೋಗಿ, ಹೆಚ್ಚು ಓದೋದಂಥದ್ದು ಅವಶ್ಯಕತೆ ಬೇಡ. ಸೊ ಮೊದಲಿಂದ ನಾವು ಆಲ್ರೆಡಿ ಸ್ಟಡಿಯನ್ನ ಮಾಡಿದೀವಿ ಸರ್. ಸೊ ಈ ವಿಷಯಗಳಿಗೆ ನಾನೇನು ಹೇಳ್ದಲ್ಲ, ಈ ವಿಷಯಗಳಿಗೆ ಮತ್ತಷ್ಟು ಫೋಕಸ್ ಅನ್ನ ಕೊಡ್ತಾ ಹೋಗಿ. ಓಕೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಭಾರತದ ಇತಿಹಾಸ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಭಾರತದ ಇತಿಹಾಸ ಅಂದ್ರೆ ಕರ್ನಾಟಕ ಇತಿಹಾಸವನ್ನ ಸಂಪೂರ್ಣವಾಗಿ ಓದ್ಬೇಕಾಗುತ್ತೆ ಓದ್ಬೇಕಾಗತ್ತೆ. ಏನು ಶಾತವಾಹನರಿಂದ ಹಿಡ್ಕೊಂಡು ಅಪ್ ಟು ಮೈಸೂರು ಏನು ರಾಜ್ಯ ಬರುತ್ತೆ, ಮೈಸೂರು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟದ್ದಾಗಿರ್ಲಿ, ಅಲ್ಲಿಯವರು ಕೂಡ ಮೈಸೂರು ಒಡೆಯವ್ರಿಗೆ ಸಂಬಂಧಪಟ್ಟಂತೆ ಸ್ಟಡಿಯನ್ನು ಮಾಡಬೇಕಾಗುತ್ತೆ. ಅದರ ಜೊತೆ ಜೊತೆಗೆ ಈಗೇನಾಗುತ್ತೆ, ಭಾರತದ ಇತಿಹಾಸ ನೋಡಿ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಭಾರತದ ಇತಿಹಾಸ ಅಂತ ಕೇಳಿದ್ರಿಂದ ಸ್ವಲ್ಪ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಇಲ್ಲಿ ನಮ್ಗೆ ಏನಾಗುತ್ತೆ, ಸೊ ಇಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಸಂಬಂಧಪಟ್ಟಂತೆ ಬರುವಂತದ್ದು ಅವನು ಕೂಡ ಸೊ ಆಂಗ್ಲ ವಾರ್ ಏನ್ ನಡೀತಾ ಹೋಗುತ್ತೆ, ಸೊ ಇಲ್ಲಿ ಅವನು ಕೂಡ ನೀವು ನೋಡ್ಕೊಬೇಕಾಗುತ್ತೆ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಗೆ ಸಂಬಂಧಪಟ್ಟದ್ದು, ಯಾಕೆಂದ್ರೆ ಅವರು ಕರ್ನಾಟಕಕ್ಕೆ ಸಂಬಂಧಪಟ್ಟದ್ರಿಂದ ಸೊ ಅವನು ಕೂಡ ಸ್ವಲ್ಪ ನೋಡ್ಕೊಂತ ಹೋಗಿ. ಓಕೆನಾ? Very very important. ಜೊತೆಗೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟದಂದ್ರೆ ಈಗ ತಮಗೆಲ್ಲ ಗೊತ್ತಿದೆ ಕರ್ನಾಟಕ ಜಿಯೋಗ್ರಫಿ ಏನಿದೆ, ಮ್ಯಾಕ್ಸಿಮಮ್ ನದಿಗಳಾಗಿರ್ಲಿ, ಜಲಪಾತಗಳಾಗಿರ್ಲಿ, ವಿಸ್ತೀರ್ಣ ಆಗಿರ್ಲಿ, ಓಕೆನಾ, ಜೊತೆಗೆ ಒಂದಿಷ್ಟು ಮಣ್ಣುಗಳ ಬಗ್ಗೆ ಆಗಿರ್ಲಿ, ಮಣ್ಣು ಯಾವ ರೀತಿಯ ಮಣ್ಣಿದೆ ಸೊ ಅವುಗಳಿಗೆ ಸಂಬಂಧಪಟ್ಟಂತದಾಗಿರ್ಲಿ, ಶಿಲೆಗಳಿಗೆ ಸಂಬಂಧಪಟ್ಟದಾಗಿರ್ಲಿ, ಓಕೆನಾ? ಅದೇ ರೀತಿಯಾಗಿ ಒಂದಿಷ್ಟು ಪ್ರಮುಖ ಸ್ಥಳಗಳ ಬಗ್ಗೆ ಆಗಿರಲಿ, ಸೊ ಇವುಗಳ ಬಗ್ಗೆ ನೀವು ಏನು ಮಾಡೋಕ್ಕಾಗುತ್ತೆ, ಸ್ಟಡಿಯನ್ನು ಮಾಡೋಕ್ಕಾಗುತ್ತೆ. ಭಾರತದ ನೋಡಿ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಭಾರತ ಭೂಗೋಳ ವಿಷಯಗಳಿಗೆ ಸಂಬಂಧಪಟ್ಟದ್ದು ಸ್ಟಡಿಯನ್ನು ಮಾಡೋಕ್ಕಾಗುತ್ತೆ. ಓಕೆನಾ? ಸೊ ಒಂದಿಷ್ಟು ವಿಸ್ತೀರ್ಣ, ಸೊ ಹಾಗೆ ಒಂದಿಷ್ಟು ಸಂಬಂಧಪಟ್ಟಂತೆ ಹೇಳಿದ್ನಲ್ಲ, ಕಂಪ್ಲೀಟ್ಲಿ ಎಲ್ಲ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಬರುವಂಥ ಪ್ರಮುಖ ಜಲಪಾತಗಳು, ಪ್ರಮುಖ ನದಿಗಳು, ಓಕೆನಾ? ಸೊ ಇವುಗಳ ಬಗ್ಗೆ ಹೆಚ್ಚು ಫೋಕಸ್ ಅನ್ನ ಕೊಡ್ತಾ ಹೋಗಿ, ಇದು ಕೂಡ ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಇಲ್ಲೇನಾಗುತ್ತೆ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು ಅಂದ್ರೆ ಏನ್ ಮಾಡ್ತಾ ಹೋಗ್ತಾರೆ ಇಲ್ಲಿ, ಒಂದಿಷ್ಟು ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ನಾವೇನ್ ಮಾಡ್ತಾ ಹೋಗ್ತೀವಿ, ಈಗ ಆಡಳಿತಾತ್ಮಕ ದೃಷ್ಟಿಯಿಂದ ನಾವೇನ್ ಮಾಡ್ತಾ ಹೋಗಿ ಅನೇಕ ವಿಭಾಗಗಳನ್ನ ಮಾಡ್ಕೊಂತ ಹೋಗಿದ್ವಿ. ಆ ನಿಟ್ಟಿನಲ್ಲಿ ಯಾವೆಲ್ಲ ವಿಭಾಗಗಳು, ಲೈಕ್ ಕರ್ನಾಟಕದಲ್ಲಿ ಬರುವಂತದ್ದಾಗಲಿ, ಇಲ್ಲಿ ಬೆಂಗಳೂರು ವಿಭಾಗ ಆಗಿರಲಿ, ಮೈಸೂರು ವಿಭಾಗ ಆಗಿರಲಿ, ಕರ್ಲ್ ಕಲಬುರಗಿ ವಿಭಾಗ ಆಗಿರಲಿ, ಬೆಳಗಾವಿ ವಿಭಾಗಗಳಾಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದಿಷ್ಟು ಜಿಲ್ಲೆಗಳು ಬರ್ತವೆ, ಅವುಗಳಿಗೆ ಸಂಬಂಧಪಟ್ಟಂತ ಆಡಳಿತ ಶ್ರೇಣಿ ಯಾವ ರೀತಿಯಾಗಿರುತ್ತೆ, ಅವುಗಳಿಗೆ ಸಂಬಂಧಪಟ್ಟಂತೆ ಫೋಕಸ್ ಅನ್ನ ಮಾಡ್ಕೊಂತ ಹೋಗಿ. ಓಕೆನಾ? ಜೊತೆಗೆ ನಿಮಗೆ ಆಲ್ರೆಡಿ ಹೇಳಿದ್ದೇನೆ, ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು, ಓಕೆನಾ? ಜೊತೆಗೆ ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಮಾಹಿತಿ ಕೊಟ್ಟೆ. ಸೊ ಅವುಗಳು ಕೂಡ ಇಲ್ಲಿ ಮತ್ತೊಂದು ವಿಷಯವನ್ನಾಗಿ ಕೊಟ್ಟಿದ್ದಾರೆ. ಸೊ ಅವುಗಳ ಬಗ್ಗೆ ಸ್ವಲ್ಪ ಫೋಕಸ್ ಅನ್ನ ಮಾಡ್ಕೊಂತ ಹೋಗಿ. ಓಕೆನಾ? ಜೊತೆಗೆ ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಅಂದ್ರೆ ಈ ಒಂದು ಆರ್ಥಿಕತೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಏನೆಲ್ಲ ಒಂದಿಷ್ಟು ಯೋಜನೆಗಳು ಬಂದಿದೆ, ಓಕೆನಾ? ಬಡ್ಜೆಟ್ ಅಲ್ಲಾಗಿರ್ಲಿ ಅಥವಾ ಒಂದಿಷ್ಟು ಯಾವೆಲ್ಲ ಯೋಜನೆಗಳು ಇತ್ತೀಚೆಗೆ, ಅದರಲ್ಲೂ ಕೂಡ ಗ್ರಾಮ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಅಥವಾ ಗ್ರಾಮ ಪಂಚಾಯಿತಿಯ ಲೆವೆಲ್ ಅಲ್ಲಿ ಸೊ ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಕಂದಾಯ ಇಲಾಖೆ ಆಗಿರೋದ್ರಿಂದ ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಕೂಡ ಒಂದಿಷ್ಟು ಯೋಜನೆಗಳು ಬಂದಿದಾವ, ಸೊ ಆ ಪ್ಲಾನಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಯೋಜನೆಗಳು ಬಂದಿದೆ, ಯಾವಾಗ ಇಂಪ್ಲಿಮೆಂಟ್ಸ್ ಆಯ್ತು, ಅದರ ಉದ್ದೇಶ ಏನು, ಇವುಗಳ ಬಗ್ಗೆ ಫೋಕಸ್ ಅನ್ನ ಮಾಡ್ಕೊಂತ ಹೋಗಿ. ಓಕೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲೊಂದಿಷ್ಟಿದೆ, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತೆ ಅಭಿವೃದ್ಧಿ ಕುರಿತು ವಿಷಯಗಳು, ಅಂದ್ರೆ ಎನ್ವೈರನ್ಮೆಂಟ್ ಸೈನ್ಸ್ ಸಂಬಂಧಪಟ್ಟಂತೆ ಇರುತ್ತೆ. ಕಂಪ್ಲೀಟ್ ಆಗಿ ನಿಮಗೆಲ್ಲ ಗೊತ್ತಿರುತ್ತೆ, ವಾಯು ಮಾಲಿನ್ಯ ಆಗಿರಲಿ ಅದಕ್ಕೆ ಕಾರಣ ಏನು, ಓಕೆನಾ? ಅದೇ ರೀತಿ ಓಝೋನ್ ಆಗಿರಲಿ, ಅದೇ ರೀತಿ ಜಲಮಾಲಿನ್ಯಕ್ಕೆ ಸಂಬಂಧಪಟ್ಟದೇನು, ಸೊ ಇವುಗಳ ಬಗ್ಗೆ ಜನರಲ್ ಸೈನ್ಸ್ ಇರುತ್ತೆ. ತುಂಬಾ ಡೆಪ್ತ್ ಆಗಿ ನಾನು ಸೈನ್ಸ್ ಕಂಪ್ಲೀಟ್ಲಿ ಸೈನ್ಸ್ ಓದೋದಲ್ಲ, ಕಂಪ್ಲೀಟ್ಲಿ ಸೈನ್ಸ್ ಓದುವಂತ ಅವಶ್ಯಕತೆ ಬೇಡ. ಒಂದಿಷ್ಟು ಏನಿರುತ್ತೆ ಪರಿಸರಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಸಮಸ್ಯೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಸೈನ್ಸ್ ಏನಿರುತ್ತೆ, ಪರಿಸರ ಇ ವಿ ಎಸ್ ಅಂತ ಕರಿತೀವಿ, ಅದಕ್ಕೆ ಸಂಬಂಧಪಟ್ಟಂತ ಫೋಕಸ್ ಅನ್ನ ಮಾಡ್ಕೊಂತ ಹೋಗಿ. ಓಕೆನಾ? ಸೊ ಇಷ್ಟನ್ನ ಮಾಡಿದ್ರೆ ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಇವುಗಳಿಗೆಲ್ಲವಕ್ಕೂ ಸಂಬಂಧಪಟ್ಟಂತೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಮತ್ತೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಈ ದಿನದಿಂದ ಈಗ ಆಲ್ರೆಡಿ KR Tutorials ಕಡೆಯಿಂದ ಈಗ ನಿರಂತರವಾಗಿ ನಿಮಗೆ ಅಪ್ ಟು ಎಕ್ಸಾಮ್ವರೆಗೂ ಕೂಡ ಎಂ ಸಿ ಕ್ಯೂಗಳನ್ನ ಮಾಡೋಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ದೀನಿ. ಇವತ್ತಿಂದ ಇವತ್ತಿನ ಪ್ರಾರಂಭ ಆಗ್ತದೆ. ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತ ಎಲ್ಲ ಪ್ರತಿಯೊಂದು ಪ್ರಶ್ನೆಗಳು ಬರ್ತಾ ಹೋಗುತ್ತೆ ಡೈಲಿ ಪ್ರತಿನಿತ್ಯ ಮಾದರಿ ಪ್ರಶ್ನೋತ್ತರಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನಿಮಗೆ ಕಂಪ್ಲೀಟ್ಲಿ ನಮ್ಮ ವಿಡಿಯೋಗಳನ್ನ ಕೂಡ ಫಾಲೋ ಮಾಡ್ಕೊಂತ ಹೋದ್ರೆ ಸಾಕು. ಸೊ ಇವತ್ತಿನ ತರಗತಿಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಎಲ್ಲ ವಿಷಯಗಳನ್ನ ಒಳಗೊಂಡಂತೆ ಏನೆಲ್ಲ ಎಕ್ಸ್ಪ್ಲೈನ್ ಮಾಡಿದೆ ಇವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳನ್ನ ಮಾಡ್ತಾ ಹೋಗ್ತೀನಿ. ಇಂಪಾರ್ಟೆಂಟ್ ಎಂ ಸಿ ಕ್ಯೂಗಳನ್ನ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗಾಗಿ ಆ ವಿಡಿಯೋಗಳನ್ನ ಕೂಡ ನೋಡ್ತಾ ಹೋಗಿ ಅಂತ ಹೇಳ್ತಾ, ಸೊ ಕೊನೆಯದಾಗಿ ಪತ್ರಿಕೆ ಎರಡು, ಇಲ್ಲಿ ತಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ ಕಡ್ಡಾಯ ಕನ್ನಡ ಪಾಸ್ ಆಗಿರೋದ್ರಿಂದ ಕನ್ನಡದ ಬಗ್ಗೆ ತುಂಬಾ ಸ್ಟಡಿ ಮಾಡ್ಬಿಟ್ಟಿದ್ದಾರೆ. ಓಕೆ, ನಿಮಗೆ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಗ್ರಾಮರ್ ಓದಿರೋದ್ರಿಂದ ನಿಮಗೆ ಸಾಮಾನ್ಯ ಕನ್ನಡ ಈಸಿ ಆಗ್ಬಿಡುತ್ತೆ, ನೀವು ವರಿ ಮಾಡ್ಕೊಳಂಗಿಲ್ಲ. ಓಕೆನಾ? ಸಾಮಾನ್ಯ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇವುಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಇಂಗ್ಲಿಷ್ ಆಗಿರಲಿ ಸಾಮಾನ್ಯ ಕನ್ನಡ ಆಗಿರಲಿ ಇವುಗಳಿಗೆ ಸಂಬಂಧಪಟ್ಟಂತೆ KR Tutorials ಅಲ್ಲಿ ಈಗ ಆಲ್ರೆಡಿ ವಿಡಿಯೋಗಳನ್ನ ಮಾಡಿದ್ವಿ, ಕಂಪ್ಲೀಟ್ ವಿಡಿಯೋಸ್ ಇದೆ. ಕನ್ನಡ ತಮಗೆಲ್ಲ ಗೊತ್ತಿದೆ, ಸಾಮಾನ್ಯ ಕನ್ನಡ ಅಥವಾ ಜನರಲ್ ಕನ್ನಡ ಅಥವಾ ನಾವೇನು ವ್ಯಾಕರಣ ಕನ್ನಡ ಅಂತ ಕರಿತಾ ಹೋಗ್ತೀವಿ ಅಥವಾ ಕನ್ನಡ ವ್ಯಾಕರಣ ಅಂತ ಕರಿತಾ ಹೋಗ್ತೀವಿ. ತಮಗೆ ಅದ್ಭುತವಾಗಿ ತರಗತಿಗಳು ಮಾಡಿಕೊಟ್ಟಿದ್ದೇನೆ. ಸೊ ಅವುಗಳಿಗೆ ಸಂಬಂಧಪಟ್ಟಂತ ಏಳು ವಿಡಿಯೋಗಳನ್ನ ಮಾಡಿದ್ದೇನೆ. ಆ ಏಳು ವಿಡಿಯೋಗಳನ್ನ ನೋಡಿದ್ರಿ ಅಂತಂದ್ರೆ it's enough, ನಿಮಗೆ ಕನ್ನಡ ವ್ಯಾಕರಣ ಸಂಪೂರ್ಣವಾಗಿ ಅದರಲ್ಲೇ ಕವರ್ ಆಗುತ್ತೆ. ಬೇಸಿಕ್ ಟು ನಿಮಗೆ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಮಾಡಿದ್ದೇನೆ. ಆ ಏಳು ವಿಡಿಯೋಗಳ ಆ ಒಂದು ಲಿಂಕ್ ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಹಾಗೆ ಸಾಮಾನ್ಯ ಇಂಗ್ಲಿಷ್ ತಮಗೆಲ್ಲ ಗೊತ್ತಿದೆ, ಅತ್ಯಂತ ಸರಳವಾಗಿ ಆಡು ಭಾಷೆಯಲ್ಲಿ ನಿಮಗೆ ಇಂಗ್ಲಿಷ್ ವ್ಯಾಕರಣವನ್ನು ಹೇಳ್ಕೊಡ್ತೇನೆ. ಓಕೆನಾ? ಪ್ರತಿನಿತ್ಯ ತರಗತಿಯಲ್ಲಿ. ಸೊ ಇವತ್ತಿನಿಂದ ಲೈವ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆ ತರಗತಿಯಲ್ಲಿ M C Q wise M C Q ಮಾದರಿಯಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೇನೆ. ಅವುಗಳಿಗೆ ಸಂಬಂಧಪಟ್ಟಂತದನ್ನು ಕೂಡ ನಮ್ಗೆ ಆಲ್ರೆಡಿ ಈಗ ಹಿಂದಿನ ತರಗತಿಗಳು ಅನೇಕ ವಿಡಿಯೋಗಳನ್ನ ನಾನು ಮಾಡಿದ್ದೇನೆ. ಆ ವಿಡಿಯೋದ ಲಿಂಕ್ ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡ್ಕೊಳ್ತಾ ಹೋಗಿ. ನಮ್ಗೆ ಇಂಗ್ಲಿಷ್ ಕಷ್ಟ ಸಾರ್ ಅನ್ನೋರು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರು ಕೂಡ ಕುಂಡ್ರಿಸ್ಕೊಂಡು ಕೇಳಿ, ಅವರು ಕೂಡ ಸುಲಭವಾಗಿ ಅರ್ಥ ಆಗುತ್ತೆ. ಆ ಲೆವೆಲಲ್ಲಿ ನಿಮಗೆ ತುಂಬಾ ಸರಳ ಪದಗಳಲ್ಲಿ ಸರಳ ಭಾಷೆಯಲ್ಲಿ ನಿಮಗೆ ಇಂಗ್ಲಿಷ್ ವ್ಯಾಕರಣವನ್ನು ಕಲಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಕನ್ನಡ ಗ್ರಾಮರನ್ನು ಕೂಡ ಮತ್ತೊಮ್ಮೆ ಇದರಲ್ಲಿ ಆಡ್ ಮಾಡ್ಕೊಡ್ತಾ ಹೋಗ್ತೀನಿ. ಕಂಪ್ಯೂಟರ್ ಜ್ಞಾನನೂ ಅಷ್ಟೇ. ಸೊ ನಂಗೆ ಕಂಪ್ಯೂಟರ್ ಗೊತ್ತೇ ಇಲ್ಲ ಸರ್, ನಾನು ಇವತ್ತೇ ಬುಕ್ ಮುಟ್ತಾ ಇರೋದು ಅನ್ನೋರು ಕೂಡ ಕಂಪ್ಯೂಟರ್ ಜ್ಞಾನದ ಬಗ್ಗೆ ಕೂಡ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಕಂಪ್ಲೀಟ್ಲಿ ಇವುಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಬೇಕೋ ಅಷ್ಟನ್ನು ನೀವು ಸ್ಟಡಿಯನ್ನು ಮಾಡ್ಕೊಂತ ಹೋಗಬೇಕಾಗುತ್ತೆ, ತುಂಬಾ ಡೆಪ್ತ್ ಬೇಡ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಏನು ಸರ್, ನಾವು ಯಾವ ರೀತಿಯಾಗಿ ಟೈಮ್ ಟೇಬಲ್ ಇರಬೇಕಾಗುತ್ತೆ ನೋಡಿ. ಪ್ರತಿನಿತ್ಯ ನಾವು ಏನಾಗುತ್ತೆ ಅಂದ್ರೆ ಉಳಿದಿರುವಂಥ ಇಪ್ಪತ್ತೈದು ದಿನಗಳಲ್ಲಿ ಇಪ್ಪತ್ತೈದು ದಿನಗಳಲ್ಲಿ ಸೊ ಕಂಪ್ಲೀಟ್ಲಿ ನಿಮ್ಗೆ ಏನು ಗೊತ್ತಾಯ್ತು ಅಂದ್ರೆ ಏನನ್ನು ಓದಬೇಕು, ಎಷ್ಟನ್ನು ಓದಬೇಕು, ಎಷ್ಟನ್ನು ಓದಬೇಕು ಅಂತ ಹೇಳ್ಕೊಟ್ಟೆ. ಓಕೆನಾ? ಈಗ ಆಲ್ರೆಡಿ ಎಷ್ಟು ಸರಳವಾಗಿ ತುಂಬಾ ನಾವು ಸಿಲೆಬಸ್ ಅನ್ನು ನೋಡಿ ಗಾಬರಿ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಓಕೆನಾ? ಸೊ ಸಿಂಪಲ್ ಆಗಿ ತಮ್ಗೆ ಎಷ್ಟು ಸರಳ ಅನ್ಸುತ್ತೆ ಅಷ್ಟು ಸರಳವಾಗಿ ಎಂ ಸಿ ಕ್ಯೂ ಮಾದರಿಯಲ್ಲಿ ಈ ಒಂದು ಟಾಪಿಕ್ ಅನ್ನು ಓದ್ಬೇಕಾದ್ರೆ ಯಾವ ರೀತಿ ಪ್ರಶ್ನೆಗಳನ್ನ ರೈಸ್ ಮಾಡ್ತಾರೆ ಅನ್ನೋದನ್ನ ಒಂದು ಕ್ವಶನ್ಸ್ ನಮ್ಮ ಮೈಂಡ್ ಅಲ್ಲಿ ಇಟ್ಕೊಂಡು ಓದ್ತಾ ಹೋಗ್ಬೇಕಾಗುತ್ತೆ. ಓಕೆನಾ? ಸೊ ಈ ಟಾಪಿಕ್ ಅನ್ನು ಓದ್ತಿರ್ತೀರ, ಆ ಟಾಪಿಕ್ ಅನ್ನು ಓದ್ಬೇಕಾದ್ರೆ ಇದರಲ್ಲಿ ಯಾವ ರೀತಿ ರೈಸ್ ಆಗ್ಬೋದು ಒಂದು ಕ್ವಶನ್ಸ್ ಅನ್ನ ಮಾಡ್ಕೊಬೇಕು. ನೀವು ಕ್ವಶನ್ಸ್ ಮಾಡ್ಕೊಂಡಿದ ತಕ್ಷಣ ಇಮಿಡಿಯೇಟ್ಲಿ ಏನಾಗ್ತಾ ಹೋಗುತ್ತೆ, ಆ ಒಂದು ಎಲ್ಲ ಪದಗಳ ಮೇಲೆ ನಿಮಗೆ ಫೋಕಸ್ ಹೋಗ್ತಾ ಹೋಗುತ್ತೆ. ಓಕೆನಾ? ಸೊ ಬ್ಲೈಂಡ್ ಆಗಿ ಓದ್ಬೇಡಿ, ಸುಮ್ಮನೆ ಪೇಜನ್ನು ಮೂವ್ ಮಾಡ್ಕೊಂತ ಹೋಗ್ಬೇಡಿ. ಒಂದೇ ಪೇಜ್ ಹೋದ್ರೂ ಕೂಡ ಕರೆಕ್ಟಾಗಿ ಫೋಕಸ್ ಮಾಡಿ ತಮ್ಮೆಲ್ಲರ ಒಂದು ಚಿತ್ತ ಬರೀ ಪೇಜ್ ಮೇಲೆ ಇರಬೇಕಾಗುತ್ತೆ. ಮೊಬೈಲ್ ರಿಂಗ್ ಮಾಡಿಕೊಂಡು ಅಥವಾ ಮೊಬೈಲನ್ನು ನಿಮ್ಗೇನಾದ್ರೂ ಕೂಡ ಮಾತಾಡಿಕೊಂಡು ಸೊ ಈ ಥರ ಮಾಡ್ತಾ ಹೋದ್ರೆ ಏನಾಗುತ್ತೆ, ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ದಯವಿಟ್ಟು ಈ ಒಂದು ಇಪ್ಪತ್ತೈದು ದಿನಗಳ ಕಾಲ ತಮ್ಮ ಮೊಬೈಲನ್ನು ಸೈಲೆಂಟ್ ಮೋಡಲ್ಲಿ ಇಡಿ. ಸೈಲೆಂಟ್ ಮೋಡಲ್ಲಿ ಇಟ್ಬಿಟ್ಟು ಪಕ್ಕದಲ್ಲಿ ಇಟ್ಕೊಂಬೇಡಿ. ರಿಂಗ್ ಬಂದರೆ ಕೇಳಿಸೋ ರೀತಿ ಇರಬಾರ್ದು ಅಥವಾ ವೈಬ್ರೇಟ್ ಆಗೋ ಥರ ಇರಬಾರ್ದು. ಸೈಲೆಂಟ್ ಮಾಡಿ, ಕಂಪ್ಲೀಟ್ಲಿ ಸೈಲೆಂಟ್. ಯಾರು ಕಾಲ್ ಮಾಡ್ತಾರೆ ಯಾರು ಕಾಲ್ ಮಾಡ್ತಾರೆ ಗೊತ್ತಾಗ್ಲೇಬಾರ್ದು ನಮಗೆ. ಓಕೆನಾ? ಸೈಲೆಂಟಾಗಿ ಓದುವಂಥ ಟೈಮಲ್ಲಿ ಪ್ರತಿನಿತ್ಯ ಪ್ರತಿನಿತ್ಯ ಇಪ್ಪತ್ತೈದು ದಿನಗಳಿಗೆ ಮೂರರಿಂದ ನಾಲ್ಕು ಅವರ್ ಓದಿದ್ರೆ ಸಾಕು. ತ್ರೀಯಿಂದ ಹೇಳ್ತಿದ್ದೀನಿ, ವೆರಿ ವೆರಿ ಇಂಪಾರ್ಟೆಂಟ್. ಈ ಮೂರರಿಂದ ನಾಲ್ಕು ಗಂಟೆ ಹೆಂಗೆ ಅಂತಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಯಾರೇ ಬಂದು ಡಿಸ್ಟರ್ಬ್ ಮಾಡಿದ್ರು ಕೂಡ ಡಿಸ್ಟರ್ಬ್ ಆಗಬಾರ್ದು. ತಪಸ್ಸಿಗೆ ಕುಳ್ತಿರ್ತಾರಲ್ಲ, ಲೈಕ್ ತಪಸ್ಸಿಗೆ ಕುಳ್ದ ರೀತಿಯಲ್ಲಿ ಓದ್ಬೇಕಾಗುತ್ತೆ. ಸೊ ನೀವೇನ್ ಮಾಡೋಕ್ಕಾಗುತ್ತೆ, ಪ್ರತಿ ಪ್ರತಿ ಒನ್ ಅವರ್ ಓದ ತಕ್ಷಣ ಆ ಒನ್ ಅವರಲ್ಲಿ ಏನನ್ನ ಓದ್ದೆ ಅನ್ನೋದನ್ನ ಟೆನ್ ಮಿನಿಟ್ಸ್, ನೀವು ಟೆನ್ ಮಿನಿಟ್ಸ್ ಏನ್ ಮಾಡೋಕ್ಕಾಗುತ್ತೆ ಅಂದ್ರೆ ಜಸ್ಟ್ ಕಣ್ಣನ್ನ ಮುಚ್ಕೊಂಡು ರೀಕಾಲ್ ಮಾಡೋಕ್ಕಾಗುತ್ತೆ. ರೀಕಾಲ್ ಮಾಡ್ರಿ ಅಂತಂದ್ರೆ ಅದೇನಾಗುತ್ತೆ, ನಿಮಗೆ ಲಾಂಗ್ ಟರ್ಮ್ ಮೆಮೊರಿಗೆ ಹೋಗ್ತಾ ಹೋಗುತ್ತೆ. ಲಾಂಗ್ ಸ್ಟೋರೇಜ್ ಅಂದ್ರೆ ನಾವೇನ್ ಮಾಡಿ ಕರಿತಾ ಹೋಗ್ತೀವಿ, ಮೆಮೊರೀಸಲ್ಲಿ ಶಾಶ್ವತ ಮೆಮೊರಿ ಅಂತ ಕರಿತೀವಿ, ಅಲ್ಲಿಗೆ ಸ್ಟೋರ್ ಆಗ್ತಾ ಹೋಗುತ್ತೆ. ಅಂದ್ರೆ ಎವರಿ ಅವರ್ ನಾವೇನ್ ಮಾಡ್ಕೊಂತ ಹೋಗ್ಬೇಕಂದ್ರೆ ಸೊ ಏನನ್ನ ಓದ್ದೆ ಅಂತ ಕಣ್ಣು ಮುಚ್ಕೊಂಡು ಜಸ್ಟ್ ಅದನ್ನ ರೀಕಾಲ್ ಮಾಡ್ತಾ ಹೋಗುತ್ತೆ. ಸೊ ಈ ತರ ರೀಕಾಲ್ ಮಾಡ್ಕೊಂಡು ರೀಕಾಲ್ ಮಾಡ್ಕೊಂಡು ಓದ್ಬೇಕಾಗುತ್ತೆ. ಓಕೆನಾ? ಕಂಟಿನ್ಯೂಸ್ ಆಗಿ ನಾಲ್ಕು ಅವರ್ ಓದೋದಲ್ಲ, ರೆಸ್ಟನ್ನ ಕೊಡ್ತಾ ಹೋಗಿ. ನೀವು ತುಂಬಾ ನಿಮ್ಗೆ ಏನಾಗುತ್ತೆ, ಯಾವಾಗ ಸ್ಟ್ರೆಸ್ ಅನ್ಸುತ್ತೆ ಮೆಂಟಲಿ, ಸೊ ಸಾಧ್ಯವಾದಷ್ಟು ಕೂಡ ಸ್ಟ್ರೆಸ್ ಅನ್ಸಿದಾಗ ನಿಮ್ಗೆ ಯಾವ್ದು ಒಳ್ಳೆ ಮ್ಯೂಸಿಕ್ ಅನ್ಸುತ್ತೆ ಆ ಮ್ಯೂಸಿಕ್ ಅನ್ನು ಕೇಳಿ ಸಾಕಾಗುತ್ತೆ. ಓಕೆನಾ? ಕಂಪ್ಲೀಟ್ಲಿ ಈ ತರ ಕಂಪ್ಲೀಟ್ಲಿ ಡೈಲಿ ಪ್ರತಿನಿತ್ಯ ಮಿನಿಮಮ್ ನಾನು ಹೇಳ್ತಾ ಇರೋದು minimum three to four hour ಓದಬೇಕು. ಸರ್ ನಾನು ಟ್ವೆಲ್ ಅವರ್ಸ್ ಓದ್ತೀನಿ, ತುಂಬ ವೆರಿ ಗುಡ್, ಓಕೆನಾ, ನೋ ಡೌಟ್, ಚೆನ್ನಾಗಿ ಓದ್ತಾ ಹೋಗ್ತೀರಾ, ಅದು ಚೆನ್ನಾಗಿ ಮಾಹಿತಿನ ಪಡ್ಕೊತಾ ಹೋಗ್ತೀರಾ. ಬಟ್ ನಾನು ಹೇಳ್ತಿರೋದು minimum three to four hours ಓದಲೇಬೇಕಾಗುತ್ತೆ ಈ ಒಂದು ಇಪ್ಪತ್ತೈದು ದಿನಗಳಲ್ಲಿ. ಹಾಗಾದ್ರೆ ಯಾವಾಗ ಓದ್ಬೇಕು ಸರ್? ನೋಡಿ, ನಿಮಗೆ ಅನೇಕ ಜನ ತಮ್ಮ ಒಂದು ಏನಾಗುತ್ತೆ ಮನೆಯ ಪರಿಸ್ಥಿತಿಗೆ ಅನುಗುಣವಾಗಿ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ನೈಟ್ ಔಟ್, ತುಂಬ ನೈಟ್ ಔಟ್ ಮಾಡಿ ಎಲ್ಲರೂ ಮಲಗಿದ ಮೇಲೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದಮೇಲೆ ಅಪ್ ಟು ಎರಡು ಗಂಟೆವರೆಗೂ ಕೂಡ ಓದ್ತಾ ಹೋಗ್ತಾರೆ. ಕೆಲವರಿಗೆ ಮಾರ್ನಿಂಗ್ ಸೆಷನ್ ಚೆನ್ನಾಗಿರುತ್ತೆ, ಅಂದರೆ ಯಾಕೆಂದರೆ ಮಾರ್ನಿಂಗ್ ಡಿಸ್ಟರ್ಬ್ ಆಗಿರಲ್ಲ, ತುಂಬ ಒಂದು ಪೀಸ್ಫುಲ್ ಆಗಿರುತ್ತೆ, ಆ ಟೈಮಲ್ಲಿ ಓದ್ತಾ ಹೋಗ್ತಾರೆ. ಅಂದರೆ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದೇಳ್ತಾ ಹೋಗ್ತಾರೆ, ಐದು ಗಂಟೆಗೆ ಎದ್ದೇಳ್ತಾರೆ. ಸೊ ಅವ್ರಿಗೆ ಆ ಟೈಮ್ ಒಂದು ಒಳ್ಳೆ ಟೈಮ್ ಆಗಿರುತ್ತೆ. ನೋಡಿ, ಇಲ್ಲಿ ಟೈಮ್ ಇಂಪಾರ್ಟೆಂಟ್ ಅಲ್ಲ, ಟೈಮ್ ಇಂಪಾರ್ಟೆಂಟ್ ಅಲ್ಲ. ಸೊ ಯಾವ ಒಂದು ಟೈಮಲ್ಲೇ ಆಗಿರಲಿ ನಿಮ್ಮ ಮನಸ್ಸು ಇಂಪಾರ್ಟೆಂಟ್. ಯಾವ ಒಂದು ಟೈಮಲ್ಲಿ ನೀವು ಮಾರ್ನಿಂಗ್ ಓದ್ತಿರೋ, ನೈಟ್ ಓದ್ತಿರೋ, ಮಿಡ್ ನೈಟ್ ಓದ್ತಿರೋ, ಅಥವಾ ಮಧ್ಯರಾತ್ರಿ ಓದ್ತಿರೋ, ಅಥವಾ ಮಧ್ಯಾಹ್ನ ಓದ್ತಿರೋ ಗೊತ್ತಿಲ್ಲ, ಆದರೆ ಓದುವಂಥ ಟೈಮಲ್ಲಿ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲ್ ಇದೆಯಾ, ನಿಮ್ಮ ಕಂಟ್ರೋಲ್ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ನೀವು ಮಾರ್ನಿಂಗ್ ಓದ್ಬಿಟ್ಟು ಓದ್ತಾ ಇರ್ತೀರಾ, ನಿಮ್ಮ ಮನಸ್ಸು ಎಲ್ಲೆಲ್ಲ ಹೋಗಿರುತ್ತೆ, ಯೂಸ್ ಆಗಲ್ಲ, ಪ್ರಯೋಜನಕ್ಕೆ ಬರಲ್ಲ. ಹಾಗಾಗಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಒಂದು ಕಡೆ ಕಂಟ್ರೋಲ್ ಮಾಡಿಕೊಂಡು ಓದ್ತಾ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಒಂದು ಮೂರರಿಂದ ನಾಲ್ಕು ಅವರ್ ಮಿನಿಮಮ್ ಓದ್ರಿ ಅಂತಂದರೆ ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಹೆಚ್ಚು ನಾಲೆಡ್ಜನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಸೊ ಈ ದೃಷ್ಟಿಯಲ್ಲಿ ಈ ಥರ ಟೈಮ್ ಟೇಬಲ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು the best ಅಂದರೆ ನನ್ನ ಪ್ರಕಾರ ಮಾರ್ನಿಂಗ್ ಸೆಷನ್. ಯಾಕೆಂದರೆ ಸೊ ನಿಮಗೆ ಮಾರ್ನಿಂಗಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಲ್ಲ, ತುಂಬ ಫ್ರೆಶ್ ಆಗಿರುತ್ತೆ ಮೈಂಡು. ಸೊ ಮಾರ್ನಿಂಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಾ ಹೋಗಿ, ಅರ್ಥ ಆಯ್ತಲ್ಲ? ಸೊ ಎಲ್ಲ ಒಂದು ವಿಷಯಗಳನ್ನ ಸರ್ ಪ್ರತಿನಿತ್ಯ ಎಲ್ಲ ವಿಷಯಗಳನ್ನ ಓದಬೇಕಾ? ಎಸ್, ಒಂದು ದಿನ ಕಂಟಿನ್ಯೂಸ್ ಆಗಿ ಒಂದು ಐದು ದಿನ ಈ ಇತಿಹಾಸ ಓದೋದು, ಕಂಟಿನ್ಯೂಸ್ ಆಗಿ ಒಂದು ಐದು ದಿನ ಭೂಗೋಳ ಓದೋದು, ಆ ಥರ ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಮೊದಲು ಯಾವ್ದು ಓದಿರ್ತೀವಿ, ಕೊನೆ ವರ್ಷಕ್ಕೆ ಮರ್ತೋಗಿರುತ್ತೆ. ಹಾಗಾಗಿ ಪ್ರತಿನಿತ್ಯ ಎಲ್ಲವನ್ನೂ ಕೂಡ ಎಲ್ಲವನ್ನೂ ಕೂಡ ಸ್ವಲ್ಪ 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 ನೋಡ್ಕೊಂತ ಹೋಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಎಲ್ಲವೂ ಕೂಡ ಗ್ರಿಪ್ಪಲ್ಲಿ ಇರ್ತಾ ಹೋಗುತ್ತೆ ಪ್ರತಿನಿತ್ಯ, ಆಯ್ತಲ್ಲ? ಸೊ ಈ ನಿಟ್ಟಿನಲ್ಲಿ ಸೊ ಈ ರೀತಿಯಾಗಿ ಸ್ಟಡಿಯನ್ನು ಮಾಡ್ಕೊಂತ ಹೋಗಿ, ಖಂಡಿತವಾಗಿ ಓದಿದ್ದನ್ನ ಒಂದ್ ಕಡೆ ಬರ್ಕೊಳೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗಿ. ನಿಮಗೆ ತುಂಬಾ ಬರೆಯೋದು ಬೇಡ, ಕೀ ಪಾಯಿಂಟ್ ಅಷ್ಟೇ. ಕೀ ಪಾಯಿಂಟ್ ಯಾವುದೋ ಓದ್ತಿರ್ತಾರೆ, ಕೀ ಪಾಯಿಂಟರ್ ಮಾಡ್ಕೊಂತ ಹೋಗಿ. ಆ ಕೀ ಪಾಯಿಂಟ್ಗಳನ್ನ ಬರಿತಾ ಹೋದ್ರೆ ಸೊ ನೀವು ಹತ್ತು ಬಾರಿ ಹತ್ತು ಬಾರಿ ಓದೋದಕ್ಕಿಂತ ಒಂದು ಬಾರಿ ಬರೆದ್ರೆ ಅದು ನಿಮ್ಮ ತಲೆಯಲ್ಲಿ ಉಳಿಯುತ್ತೆ. ದಯವಿಟ್ಟು ಕೀ ಪಾಯಿಂಟ್ಗಳನ್ನ ಮಾಡ್ಕೊಂತ ಹೋಗಿ, ಓಕೆನಾ? ಸೊ ಈ ರೀತಿಯಾಗಿ ಸ್ಟಡಿಯನ್ನು ಮಾಡ್ಕೊತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೆಲ್ಪ್ ಆಗುತ್ತೆ ಈ ಒಂದು ಎಕ್ಸಾಮ್. ಸೊ ನನ್ನ ಪ್ರಕಾರವಾಗಿ ಇಷ್ಟೆಲ್ಲ ಮಾಹಿತಿಗಳೇನಿದೆ, ಸೊ ನೀವು ಕೂತ್ಕೊಂಡಂಥ ಜಾಗ ಆಗಿರಲಿ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬ ಡಿಸ್ಟರ್ಬ್ ಆಗೋದು ಬೇಡ. ಸೊ ಒಂದು ಟೇಬ್ ಟೇಬಲ್ನ ಫಿಕ್ಸ್ ಮಾಡ್ಕೊಳ್ಳಿ. ಆ ಟೇಬಲಲ್ಲಿ ನಿಮಗೆ ಕಾಣುವಂಥ ಬುಕ್ಸ್ಗಳು ಕಂಪ್ಲೀಟ್ಲಿ ವಿ ಎಗೆ ಸಂಬಂಧಪಟ್ಟಂಥವು ಅಥವಾ ನಿಮ್ಮ ಸ್ಟಡಿಗೆ ಸಂಬಂಧಪಟ್ಟಂಥವು ಕಾಣ್ತಾ ಹೋಗಬೇಕಾಗುತ್ತೆ, ಬೇರೆ ಡಿಸ್ಟರ್ಬ್ ಆಗೋದು ಬೇಡ. ಸೊ ಮೂರರಿಂದ ನಾಲ್ಕು ಗಂಟೆ ನನ್ನ ಯಾರೂ ಕೂಡ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ ನೀವು ಸ್ಟಡಿಯನ್ನು ಮಾಡ್ತಾ ಹೋಗಿ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಎಕ್ಸಾಮಲ್ಲಿ ನೀವು ಕ್ರ್ಯಾಕ್ ಮಾಡ್ತೀರಾ, ಜಾಬ್ ನಿಂತಾಗುತ್ತೆ. ಸೊ ಈ ರೀತಿ ಓದಿ ಅಂತ ಹೇಳ್ತಾ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಈಗ ಆಲ್ರೆಡಿ ಸ್ಟಡಿ ಸ್ಟಡಿಯನ್ನು ಮಾಡ್ತಾ ಹೋಗಿದ್ದೀರಾ. ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ KR Tutorials ಇಂದಲೂ ಕೂಡ ನಿಮಗೆ ಗೈಡೆನ್ಸ್ ಅನ್ನು ಸಿಗ್ತಾ ಇದೆ. ಪೇಯ್ಡ್ ಕ್ಲಾಸ್ ಈಗಲೂ ಕೂಡ ಅವೈಲಬಲ್ ಇದೆ, ಸೊ ತಾವು ಕೂಡ ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಸೊ ನನ್ನ ಪ್ರಕಾರ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಗಳು ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಹೋಗ್ತೀನಿ. ದಯವಿಟ್ಟು ಸೊ ಇವೆಲ್ಲವನ್ನು ಕೂಡ ಬರ್ಕಂತ ಬರ್ಕಂತ ಹೋಗ್ತಾ ಹೋಗಿ. ಜೊತೆಗೆ ಒಂದಿಷ್ಟು ಕೆ ಇ ಅವರಿಗೆ ಸಂಬಂಧಪಟ್ಟಂತ ಓಲ್ಡ್ ಕ್ವಶನ್ ಪೇಪರ್ಸ್ ನೋಡ್ಕೊಂತ ಹೋಗಿ. ಓಲ್ಡ್ ಕ್ವಶನ್ ಪೇಪರ್ಸ್ ಯಾವ ರೀತಿ ಕೇಳಿದ್ದಾನೆ, ಓಲ್ಡ್ ಕ್ವಶನ್ಸ್ ಯಾವ ರೀತಿ ಇದೆ, ಓಕೆನಾ? ಕನ್ನಡ ಗ್ರಾಮರ್ ಮೇಲೆ ಯಾವ ರೀತಿ ಇದೆ, ಇಂಗ್ಲೀಷ್ ಗ್ರಾಮರ್ ಮೇಲೆ ಯಾವ ರೀತಿ ಇದೆ, ಕಂಪ್ಯೂಟರ್ ಗ್ರಾಮರ್ ಮೇಲೆ ಯಾವ ರೀತಿ ಇದೆ, ಜೊತೆಗೆ ಈ ಒಂದು ಇತಿಹಾಸದ ಮೇಲೆ ಯಾವ ರೀತಿ ಕೇಳಿದ್ದಾನೆ, ಸೊ ಯಾವ ಡೆಪ್ತಲ್ಲಿ ಕೇಳಿದ್ದಾನೆ, ಅದು ನಮ್ಗೆ ಏನಾಗ್ತಾ ಹೋಗುತ್ತೆ, ಒಂದಿಷ್ಟು ಗೈಡೆನ್ಸ್ ಅನ್ನು ಮಾಡ್ತಾ ಹೋಗುತ್ತೆ. ಎಸ್, ಈ ತರ ಪ್ರಶ್ನೆಗಳನ್ನ ಕೇಳಿದ್ದಾನೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಅನಾಲಿಸಿಸ್ ಮಾಡುವಂಥದ್ದು ಅತ್ಯಂತ ಪ್ರಮುಖವಾಗಿರುತ್ತೆ. ಸೊ ಆ ಪ್ರಶ್ನೆಗಳನ್ನ ಸ್ವಲ್ಪ ಅನಾಲಿಸಿಸ್ ಮಾಡ್ಕೊಂತ, ಸೊ ಹೇಳ್ದಂಥ ವಿಷಯಗಳನ್ನ ಯಾರೆಲ್ಲ ಈಗ ಹೊಸದಾಗಿ ಓದ್ತೀರಾ, ಸೊ ಯಾವೆಲ್ಲ ಹೇಳ್ದೆ ಇಂಪಾರ್ಟೆಂಟ್ ವಿಷಯಗಳನ್ನ, ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ಅವುಗಳಿಗೆ ಫೋಕಸ್ ಮಾಡಿ. ಈಗ ಆಲ್ರೆಡಿ ಓದಿರೋಂಥವ್ರು ಇವುಗಳಿಗೆ ಹೆಚ್ಚಷ್ಟು ಮತ್ತಷ್ಟು ಫೋಕಸ್ ಅನ್ನ ಮಾಡ್ಕೊಂತ, ಮತ್ತಷ್ಟು ಕ್ವಶನ್ ಪೇಪರ್ ಅನಾಲಿಸಿಸ್ ಅನ್ನ ಮಾಡ್ಕೊಂತ, ಸೊ ಈ ರೀತಿಯಾಗಿ ಓದಿದ್ರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸೊ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಮತ್ತೊಮ್ಮೆ ಆಲ್ the best. So ಪ್ರತಿನಿತ್ಯ ಮತ್ತೊಮ್ಮೆ ನಿಮಗೆ ತರಗತಿಯಲ್ಲಿ ಸಿಗ್ತಾ ಹೋಗೋಣ. ಲೈವ್ ತರಗತಿಯಲ್ಲಿ ನಿಮ್ಮ ಕೆ ಆರ್ ಟ್ಯುಟೋರಿಯಲ್ಸ್ನಲ್ಲಿ ಪ್ರತಿನಿತ್ಯ ಒಂಬತ್ತು ಗಂಟೆಗೆ ತರಗತಿಗಳಿರುತ್ತೆ, ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಒಳ್ಳೇದಾಗಲಿ, ಆಲ್ the best.